ಸುಮಾರು ದಿನಗಳಿಂದ ನಮ್ಮ ತಾಲೂಕಿನ ಬಡ ಜನರ ಆರೋಗ್ಯವನ್ನ ತಪಾಸಣೆ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದೊಂದು ದಿವಸ ಅಂತ ಅಂದ್ಬಿಟ್ಟು ನಾವು ದಿನಾಂಕವನ್ನು ನಿಗದಿಪಡಿಸಿದ್ವಿ. ಇವತ್ತು ಮಾನ್ಯ ಶಾಸಕರು ಕೂಡ ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ಆ ತುಂಬ ತುರ್ತು ಕಾರ್ಯ ಇದ್ದಿದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಅವರು ಎತ್ತಿನಹೊಳೆ ನೀರನ್ನು ನಮ್ಮ ಕೋಲಾರ್ಗೂ ಬರೋವಂಥದ್ದಿದೆ, ಆದರೆ ಈಗ ಸದ್ಯಕ್ಕೆ ಇಲ್ಲ. ಈಗ ಸದ್ಯಕ್ಕೆ ಒಂದು ಜಿಲ್ಲೆ ಕೊಡ್ತಾ ಇದ್ರೆ ಇನ್ನೊಂದು ಆರು ತಿಂಗಳಲ್ಲಿ ಎಲ್ಲ ಕಡೆ ನೀರು ಬರ್ಬೋದು ಅಂತ ಅಂದ್ಬಿಟ್ಟು ಒಂದು ಆಶಾಭಾವನೆ ಇಟ್ಕೊಂಡು ನೀರನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದ್ರಿಂದ ಅವರು ಇವತ್ತು ಬರ್ತಾ ಇಲ್ಲ. ಇಲ್ಲ ಅಂದಿದ್ರೆ ನಿನ್ನೆವರೆಗೂ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ತುಂಬ ಉತ್ಸುಕರಾಗಿದ್ದರು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯ ಶಿಬಿರ ಶಿಬಿರ ಕಾರ್ಯಕ್ರಮ ಏನು ನಡೀತಾ ಇದೆ, ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಕಡ್ಡಾಯವಾಗಿ ಬರ್ತಾ ಇದ್ರು. ಯಾಕೆಂತಂದ್ರೆ ನಮ್ಮ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾಕಷ್ಟು ನಾವು ಬೇರೆ ಏನೇ ಕೆಲಸಗಳು ಮಾಡಿದ್ರು ಕೂಡ ಮನುಷ್ಯನಿಗೆ ಆರೋಗ್ಯ ಅನ್ನೋದು ತುಂಬಾ ಮುಖ್ಯವಾದಂಥ ವಿಚಾರ. ನಾವು ಎಷ್ಟೇ ಹಣ ಸಂಪಾದನೆ ಮಾಡಿದ್ರು, ಆಸ್ತಿ ಸಂಪಾದನೆ ಮಾಡಿದ್ರು, ನಮ್ಮಲ್ಲಿ ಆರೋಗ್ಯ ಇಲ್ಲ ಅಂತಂದ್ರೆ ನಾವು ಗಳಿಸಿರುವಂಥ ಹಣನ, ಸಂಪತ್ತನ್ನ ನಾವು ಅದನ್ನ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಸಾರ್ವಜನಿಕರು, ಬಡವರು ನಮ್ಮ ಆರೋಗ್ಯ ಇಲಾಖೆಯಿಂದ ಸಾಕಷ್ಟು ಮೇಲ್ವಿಚಾರಣೆ, ಚಿಕಿತ್ಸೆ ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಕೂಡ ಸಾರ್ವಜನಿಕರಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ಕಾರಿ ವೈದ್ಯರಿಂದ ಸಾಕಷ್ಟು ನುರಿತವಾಗಿರುವಂಥ ಒಂದು ಚಿಕಿತ್ಸೆ ಸಿಗ್ತಾ ಇಲ್ಲ ಸುಮಾರು ಜನರಲ್ಲಿ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಇಷ್ಟೊಂದು ಜನ ವೈದ್ಯಾಧಿಕಾರಿಗಳು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಬಂದು ಸಾರ್ವಜನಿಕರ ಆರೋಗ್ಯವನ್ನ ಪರೀಕ್ಷಣೆ ಮಾಡಿ, ಅದನ್ನ ಏನು ತಪಾಸಣೆ ಮಾಡಿ, ಏನು ಕಾಯಿಲೆಗಳಿದೆ, ಏನು ಯಾವ ಕಾಯಿಲೆಗೆ ಎಂಥ ಚಿಕಿತ್ಸೆ ಕೊಡ್ಬೋದು ಅಂತ ಅದನ್ನು ಗುರುತಿಸಿ ಅವರಿಗೆ ಸೂಕ್ತ ಸಲಹೆಯನ್ನು ನೀಡುವಂಥದ್ದು, ಇಲ್ಲೇ ಕ್ಷಣದ ಇಲ್ಲೇ ಸ್ಥಳದಲ್ಲೇ ಅವರಿಗೆ ಚಿಕಿತ್ಸೆಯನ್ನು ನೀಡುವಂಥದ್ದು. ಹೆಚ್ಚಿನ ಚಿಕಿತ್ಸೆ ಮತ್ತು ಫಾಲೋ ಅಪ್ ಬೇಕಾದರೆ ಅವರು ಅವರು ತಮ್ಮ ಆಸ್ಪತ್ರೆಗೆ ಕರೆದುಕೊಂಡೋಗಿ ಅವರೇ ತಮ್ಮ ಸ್ವಂತ ವೆಚ್ಚದಲ್ಲಿ ವಾಹನ ವ್ಯವಸ್ಥೆಯನ್ನು ಮಾಡಿ ಅವರು ಕರೆದುಕೊಂಡೋಗಿ ಅಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಅಲ್ಲೂ ಚಿಕಿತ್ಸೆಯನ್ನು ಉಚಿತವಾಗಿ ಮತ್ತು ಮತ್ತೆ ನಮ್ಮ ಏನು ಮೆಡಿಸಿನ್ ಇದೆ ಅದನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದಲ್ಲದೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಭಾಗವಹಿಸಬೇಕು ಅಂತ ಅಂದ್ಬಿಟ್ಟು ಅವರ ವೈದ್ಯರು ಮತ್ತು ಸಿಬ್ಬಂದಿಯವರು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಮನೆಗಳಿಗೂ ಹೋಗಿ ಅವರು ಅರಿವನ್ನು ಮೂಡಿಸ್ತಾ ಇದ್ದಾರೆ. ಇಂಥ ದಿವಸ ನಮ್ಮ ಈ ಕಾರ್ಯಕ್ರಮದ ಇಂಥ ಪಂಚಾಯತಿಯಲ್ಲಿದೆ, ನೀವು ಬಂದು ತಮ್ಮ ಆರೋಗ್ಯವನ್ನು ಪರಿಶೀಲನೆ ಮಾಡಿಕೊಂಡು ಎಲ್ರಿಗೂ ಇದರ ಲಾಭವನ್ನು ಪಡ್ಕೋಬೇಕು ಅಂತ ಅಂದ್ಬಿಟ್ಟು ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಆ ನಮ್ಮ ಎಂ ವಿ ಜಿ ವೈದ್ಯಕೀಯ ಕಾಲೇಜಿನ ನಮ್ಮ ಪ್ರಮೋದ್ ಸರ್ಗೆ ಮತ್ತು ಇಲ್ಲಿರುವಂಥ ಎಲ್ಲ ವೈದ್ಯಾಧಿಕಾರಿ ತಂಡಗಳಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ, ತಾಲೂಕು ಆಡಳಿತದ ವತಿಯಿಂದ, ಮಾನ್ಯ ಶಾಸಕರ ವತಿಯಿಂದ ನಾವು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಎಷ್ಟೇ ಫಾಲೋ ಅಪ್ ಮಾಡಿದ್ರು ಕೂಡ ಇಷ್ಟೊಂದು ತಂಡ ನಮ್ಮ ಸರ್ಕಾರದಿಂದ ಬಂದು ಒಂದು ದಿವಸ ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಇಲ್ಲಿ ನೋಡಿಂದ ಬಂದಿರುವಂಥ ವೈದ್ಯರಿದ್ದಾರೆ. ಈ ಒಬ್ಬ ವ್ಯಕ್ತಿ ಬಂದ್ರೆ ತನಗೆ ಯಾವ ಸಮಸ್ಯೆ ಇದೆ ಅನ್ನೋದನ್ನ ಇಲ್ಲಿ ಖಚಿತವಾಗಿ ತಿಳ್ಕೊಂಡು ಹೋಗ್ಬೋದು. ನಮ್ಮ ಯಾರೋ ಒಂದು ಡಾಕ್ಟರ್ ಅವ್ರಿಗೆ ನುರಿತರು ಇರೋದಿಲ್ಲ. ಆ ಪಿ ಎಚ್ ಸಿಗಳಲ್ಲಿ ಇರ್ತಾ ಇರ್ತಾರೆ ಡಾಕ್ಟರ್ಗಳು. ಅವ್ರಿಗೆ ಅಲ್ಲಿರುವಂಥ ಸಾರ್ವಜನಿಕರನ್ನು ಬಿಟ್ಟು ಹೊರಗಡೆ ಎದ್ದು ಬರ್ಲಿಕ್ಕೆ ಸಮಯ ಸಾಕಾಗೋದಿಲ್ಲ. ಅಷ್ಟೊಂದು ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಇಷ್ಟೊಂದು ನುರಿತರವಾಗಿರುವಂತಹ ತಜ್ಞರು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಬಂದು ಜನರಿಗೆ ಸೌಕರ್ಯವನ್ನು ಕೊಡ್ತಾ ಇದ್ದಾರೆ, ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಹೆಚ್ಚಿನ ಜನರು ಇದರ ಪ್ರಯೋಜನವನ್ನು ಪಡ್ಕೋಬೇಕು. ಪಡ್ಕೊಂಡು ಹೆಚ್ಚು ದಿವಸ ನಾವು ನಮ್ಮ ಇದರಲ್ಲಿ ನಮ್ಮ ಮಕ್ಕಳನ್ನ ನಮ್ಮ ಸಮಾಜದಲ್ಲಿ ಒಳ್ಳೆಯವರಾಗಿ ಬಾಳ್ಬೇಕು, ಉತ್ತಮ ಆರೋಗ್ಯವನ್ನು ಪಡಿಬೇಕಂತ ಅಂದ್ಬಿಟ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.